ಲಲ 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 ಲಲ.
ನಮಸ್ತೆ ಸರ್. ಅಯ್ಯೋ ನೀನೇನ? ನಾನು ಯಾರ ಮಾಡ್ಬಿಟ್ಟಿನಲ್ಲೋ ಕೊಡಿ. ಏನ ಅಲ್ಲಿ ನೋಡಲ್ಲಿ ಬೋರ್ಡ್.
ಪೇಪರ್ ಕೊಡ್. ಮದುವೆ ಆದವರಿಗೆ ಪ್ರವೇಶವಿಲ್ಲ. ಅಣ್ಣ ಎರಡ್ ನಿಮಿಷ ಹಿಂಗೋಗಿ ಎರಡು ಪೇಪರ್ ಕೊಟ್ಟು ಬಂದ್ಬಿಡ್ತನ.
ಏಯ್ ಬಾರಿಲ್ಲಿ ಸೀದಾ ಬರ್ರ ನಂಗೆ ಹೊಂಟು ಬಿಟ್ಟಲ್ಲ.
ಜಸ್ಟ್ ಎರಡು ನಿಮಿಷ ಹಿಂಗ್ ಪೇಪರ್ ಹಾಕಿ ಹಿಂಗ್ ಬಂದ್ಬಿಡ್ತು.
ಲೇ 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 ಈ ಕಡೆ ಹೊರಗೆ ಬಾ. ಎಲ್ಲಿ ನೋಡ್ತಿಲ್ಲಿ ನಿಮ್ಮ ನೋಡಿದ್ರೆ ಕೊಲ್ಲು ಬಿಡ್ತಾರ ನನಗ. ಮದುವೆ ಆಗೈತೆ ನಿಂದ?
ಮೊನ್ನೆ ಆಗೈತಿ.
ಅವ್ವೋ ನಾವು ಕೊಲ್ಲು ಬಿಡ್ತಾರ್ಲಿ ಕೇಳಿದ್ರೆ ಎಲ್ಲಿ ಹೊಂಟೆ ನಿಮ್ಮ ಹೊರಗೆ ನಡಿ ನೋಡಿದ್ರೆ ಕೊಲ್ಲು ಬಿಡ್ತಾರ ನನ್ನ.
ನೀ ಏನಣ್ಣ ದೆವ್ವ ದೆವ್ವನಂಗ್ ಮಾಡ್ತಿಯಲ್ಲ ಮನ್ಯಾಗ, ಎರಡ್ ನಿಮಿಷ ಹಿಂಗ್ ಪೇಪರ್ ಹಾಕಿ ಹಿಂಗ್ ಹೋಗ್ಬಿಡ್ತನ.
ಏಯ್ ನಿಮ್ಮ ಹೋಗಲೇ ಅಪ್ಪ ಹೋಗ.
ಏ ಒಕ್ಕಿಂ ಬಿಡಣ್ಣ, ನಿನ್ನೇನ್ ಕಿರ್ಕಿರಿ ಆತ್ ನನಗ.
ಮತ್ತೆ ಲೇ ಮತ್ತೆ ಬರ್ ನಡೆ.
ಒಕ್ಕಿಂ ಬಿಡು.
ಎಲ್ಲಿ ಒಳಗೆ ಬಂದ್ಬಿಟ್ಟಿಲ್ಲಿ? ಏ ನಿನ್ನ ಮದುವೆ ಆಗೈತೇನ?
ಎರಡು ಮಕ್ಕಳಾಗಿ ಅಣ್ಣ.
ಏ ಯವ್ವ ಬೆಲ್ಲಕ್ಕಲ್ಲಿ ಯಪ್ಪ ಸಾಯಿ ಬಿಡ್ತೀನಿ.
ಅಣ್ಣ ಒಂದೇ ನಿಮಿಷ ಅಣ್ಣ, ಟೀ ಹಾಕಿ ಹೋಗ್ಬಿಡ್ತೀನಿ.
ಏ ನೋಡ್ರ ಹೊರಗೆ ಹೊರಗೆ ಬರ್ಲಿ ಹೊರಗೆ.
ಅಣ್ಣ ಅಣ್ಣ ಟೀ ಹಾಕಿ ಹೋಗ್ಬಿಡ್ತೀನಿ ಅಣ್ಣ.
ಏ ನಿಂದ ಯಾಕೆ ಟೀ ಬೇಕಲ್ಲೇ ಹೊರಗೆ.
ಏ ಯಾವ ಯಾವ ಹೊಟ್ಟಿಗೆ ಅನ್ನ ತಿಂತೀರ ಏನು ಗದ್ದಿಗಾಕ ಗೊಬ್ಬರ ತಿಂತೀರ? ಎಂಥ ಚಲೋ ನಿದ್ದೆ ಹಾಳು ಮಾಡ್ಬಿಟ್ರಪ್ಪ ಇವ್ರು. ಸನ್ನಿ ಲಿಯೋನು ಸುಷ್ಮಿತಾ ಸೇನು ಯಾರ್ಯಾರೋ ಬರಕತ್ತಿದ್ರ ಹಂಗ ಕನಿಷ್ನಾಗ ಎಲ್ಲರನ್ನ ಇವ್ರು ಒಳಗೆ ಓಡಿಸ್ಬಿಟ್ರು ನೋಡ.
ಯಾವನ್ಲೇ ಅಪ್ಪ ನೀನು ಕನಸ್ನ್ಯಾಗನು ಮದುವೆ ಆಗ್ಬಿಡವಲ್ಲಿ ಅಲ್ಲೋ. ಥೋ ಇವನು ಹೋಗೋ ಮರೆ ಹೋಗು.
ಯಪ್ಪ ಸತ್ತಿಲಿ ಅಪ್ಪ.
ವಾಚ್ಮ್ಯಾನ್ ಬಾಯ್ಲೆ.
ಸರ್ ಟೀ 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 ಆಗ ಸರ್.
ಯಾವನವ? ಏ ಮದುವೆ ಆಗೈತೆ?
ಆಗೈತಂತೆ.
ಮದುವೆ ಆಗೈತಂತೆ.
ಹೌದು.
ಥೋ ನೀ ಮೌನ ಅಪಪವಿತ್ರ ಮಾಡಿಬಿಟ್ಟಲ್ಲೇ ನಮ್ಮ ಜಾಗನ. ಥೋ ನಿಮ್ಮ ಮೌನ ಎಂತಿತ್ತರ್ಲಿ ಎದಕ್ಕಿಟ್ಟಿಲ್ಲ ವಾಚ್ಮ್ಯಾನ್ ಆಗಿ ನಿನ್ನ. ಅಯ್ಯೋ ದೇವ್ರೇ.
ಆಗೋಯ್ತು, ಎಲ್ಲ ಆಗೋಯ್ತು. ಇಷ್ಟು ದಿನ ಪವಿತ್ರವಾಗಿ ಕಾಪಾಡ್ಕೊಂಡು ಬಂದಿರೋ ನಮ್ಮ ಇದು ಸಂಘ. ಹೇಳಿದ್ರೆ ಕೇಳಿಲ್ಲ, ಒಳಗ್ ಬಂದ್ಬಿಟ್ಟು ನಿಮ್ಮ ಮೋನ ಸಾಯಿ. ಏಯ್ ನಿಮ್ಮ ಮೋನ್ ಕುತ್ತಿಗೆ ಮರಿ, ಅವಾಗಲೇ ಹೇಳಿಲ್ಲ ನೀನು ಹೊರಗೆ ಹೋಗಂತ. ಈಗ ಸಾಯಿಗೆ
ಟೀ ಹಾಕಕ್ ಹೋಗಿದ್ದೆ ಅಣ್ಣ.
ನಾನು ಹೇಳಿದ್ನಪ್ಪ ಹೊರಗೆ ಒಳಗ್ ಬರ್ಬೇಡ ಅಂತ.
ರೆಡಿಗಾ?
ಹಾ ಅಂಬು, ಎಲ್ಲರೂ ರೆಡಿ ಇದ್ದೀವಿ, ಎಲ್ಲರೂ ಎದ್ದೇಳ್ರಿ. ಮೊಳಗಲಿ ನಮ್ಮ ಸಂಘದ ಪ್ರತಿಜ್ಞೆ.
ಭಾರತೀಯ ಸಾಂಪ್ರದಾಯಿಕ ಘನತೆ ಗೌರವವನ್ನು ಕಾಪಾಡಿಕೊಂಡು ಬಂದುವಂತಹ ಹೆಣ್ಣು ಹುಡುಗಿರ್ನ ನನ್ನ ಅಕ್ಕ ತಂಗಿಯರೆಂದು ಭಾವಿಸಿ ನನಗೆ ಸೆಲ್ಫ್ ಸರ್ವಿಸ್ ಸ್ವತಃ ನಾನೇ ಮದುವೆಯಿಂದ ದೂರ ಇದ್ದೇನೆ.
ಮದುವೆ ಆಗದ ಉದ್ದೇಶ
ಮದುವೆ ಆಗದ ಉದ್ದೇಶ ಹೆಂಡತಿ ಮಕ್ಕಳ ಕಿರಿಕಿರಿ, ಭಾರತದಲ್ಲಿ ಅತಿಯಾಗಿ ಬೆಳೆಯುತ್ತಿರುವ ಜನಸಂಖ್ಯೆ, ಇದನ್ನೆಲ್ಲ ತಡೆಗಟ್ಟುವುದರ ಸಲುವಾಗಿ ನಾವು ಈ ಒಂದು ಸಂಘವನ್ನು ಕಟ್ಟಿಕೊಂಡಿದ್ದೇವೆ. ನನ್ನ ಪಕ್ಕದ ಮನೆಯ ಹುಡುಗಿಯರಿಂದ ಹಿಡಿದು ಪಕ್ಕದ ದೇಶದ ಹುಡುಗಿಯರವರೆಗೂ ಎಲ್ಲರೂ ನನ್ನ ಅಕ್ಕ ತಂಗಿಯರೆಂದೇ ಭಾವಿಸಿರುತ್ತೇವೆ.
ಹೌದೌದು. ಬಾ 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 ಬಾ. ಅಲ್ರಿ ಅಣ್ಣಾರ, ಶಾಲ್ಯಾಗ ಮಾಡೋ ಪ್ರೇಯರ್ ಕೇಳೀನ್ರಿ, ಚರ್ಚ್ನಾಗ ಮಾಡೋ ಪ್ರೇಯರ್ ಕೂಡ ನೋಡೀನ್ರಿ. ಇದ್ಯಾವ್ದ್ರಿ ನಿಮ್ದು ಬ್ಯಾಚುಲರ್ ಸಂಘದ ಪ್ರೇಯರ್?
ಲೇ ಬೇಕೂಫ, ನಮ್ಮ ಸಂಘದ ಪ್ರೇಯರ್ ಕೇಳಕ ನೀನು ಲಾಯಕಲ್ಲ. ಹೋಗಲೇ, ಹೊರಗೆ ಹೋಗೋ, ನಿಮ್ ಹೋಗಲೇ.
ಲೇ ನಿನ್ ಮಗ ನಾಯಿ ನೆಕ್ಲಿ, ನಮ್ಮೂ ನೂರೆಂಟು ಕಷ್ಟ ಅದಾವ, ಇದ್ರಾಗ ನೀನೊಬ್ಬ ಬಂದಿದ್ದಿ. ಮೊದ್ಲು ಹೋಗಲೆ ಹೊರಕ ತಲೆ ತಿನ್ನಕ ಬಿಡ್ತಿರಲ್ಲಿ ಒಬ್ಬೊಬ್ಬನ ಒಬ್ಬೊಬ್ಬನ. ನಿಮ್ ಕಾಲಾಗ ನಾವು ಬ್ಯಾರೆ ಆದ್ರೆ ನಮಗೆ ತಪ್ಪಿದ್ದಲ್ಲಿದೆ ಕಿರಿಕಿರಿ. ಆ ಇವನವನ
ಅಣ್ಣಾರ, ನಿಮ್ ಮನಸ್ಫೂರ್ತಿಯಾಗಿ ಮಜಾ ಆಗ್ಲಾರ್ದ ಬಿಟ್ರಿ ಏನ್ ಯಾವ ಸಿಗ್ಲಾರ್ದ ಭಜನಿ ಕೆಟ್ಟೈತ್ ನಿಮ್ಮದ.
ಏ ಎಲ್ಲಾರು ಕೈ ಮಾಡ್ರಿ.
ಲೇ
ಪಕ್ಕದ ಮನೆ ಹುಡುಗಿರ್ಲಿಂದ ಹಿಡಿದು ಪಕ್ಕದ ದೇಶದ ಹುಡುಗಿರು ಎಲ್ಲರೂ ನಮಗೆ ಅಕ್ಕ ತಂಗಿರ ಸಮ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅರ್ಥ ಆಯ್ತಾ?
ಎಂತ ಪ್ರತಿಜ್ಞೆ ಅಣ್ಣ. ಹಾ, ಈ ಕಟ್ಟುನಿಟ್ಟು ಬಗ್ಗೆ ಏನಾರ ಸ್ವಲ್ಪ ಬಿಡಿಸಿ ಹೇಳ್ರಿ ಅಣ್ಣ.
ನಿನ್ನಿಂದ ಶುರು ಹೇಳೋಣ.
ಏನು ಹೇಳನು ಅಣ್ಣ, ಏನು ಪ್ರತಿಜ್ಞೆ ಇಲ್ಲ, ಏನು ಇಲ್ಲ. ಈ ಕಾಡ್ಪಾತ್ನಂತವನ್ನೆಲ್ಲವನು ಚಂದ ಚಂದನು ಮದುವೆ ಆಗಿ ಅಡ್ಡಾಡ್ತಾರ ನಮ್ ಕಣ್ ಮುಂದ. ಆ ಹಂಗಾಗಿ ನಮ್ ಜೀವನ ಮೇಲೆ ನಮಗೆ ಜಿಪಿಪ್ಸೆ ಬಂದ್ ನಮ್ದ ನಾವು ನೋಡ್ಕೊಂತ ಕುಂದ್ರಂಗ ಆಗೋಗೈತ್ ಬಾಳ್ವೆ. ಯಾರ ಮುಂದೆ ಹೇಳ ನಮ್ ಕಷ್ಟನ?
ಇರ್ಲಿ, ಅವನವನು ನನ್ನ ನನಗ ಹತ್ತೊಂಬತ್ತು ವರ್ಷ ಇದ್ದಾಗ ಹೇಳ್ದೆ ನಮ್ಮ ಮನ್ಯಾಗ, ಮದುವೆ ಮಾಡ್ರಿ ಮದುವೆ ಮಾಡ್ರಿ ಅಂತ. ನಮ್ಮ ಮನ್ಯಾಗ ಇದ್ರಿ ಇವನು ಅವನು ಇನ್ನ ನೀನ್ ಸಣ್ಣ ಅವಧಿ ಸಣ್ಣ ಅವಧಿ ಅಂತ ಹೇಳಿ ಹೇಳಿ ತಲೆನು ಕೂದಲೆಲ್ಲ ಉದುರಿ ಮೂವತ್ತಾಗ್ಯಾವ. ಈಗನು ಮನೆ ಮದ್ವಿ ಮಾಡ್ರು ನಿಮ್ಮ ಅವ್ರ ಅಂತ ಹೇಳಿದ್ರ ಈಗನು ಇನ್ನ ಸಣ್ಣ ಅವಧಿ ಅಂತಾರ ನಮ್ಮ ಮನ್ಯಾಗ. ಸಮಾಧಾನ ಮಾಡ್ಕಲೆ ದೋಸ್ತ, ಸಮಾಧಾನ ಮಾಡ್ಕಲೆ. ನಂದು ಹತ್ತನೇ ಕ್ಲಾಸ್ ಪಾಸ್ ಆದ್ಮೇಲೆ ನನ್ ಮನೆಗೆ ಅಂದಲೆ ಮದ್ವೆ ಮಾಡ್ರಿ ಮದ್ವೆ ಮಾಡ್ರಿ ಅಂತ. ಲೇ ಮೊದ್ಲು ನಿನ್ ಕಾಲ್ ಮೇಲೆ ನಿಂತ್ಕೋ, ಮೊದ್ಲು ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ ಅಂತ ಹೇಳಿ ಹೇಳಿ ನಂದೇ ನಿಂದ್ರ ಅದು.
ಲೇ, ರೊಕ್ಕ ಮಾಡಿದ್ರೆ ಹುಡುಗಿ ಸಿಗ್ತಾಳ ಅಂತ ಹೇಳಿ ಗುಡಿಯನ್ ಗಂಟಿ ಬಾರ್ಸೋದ್ ಬಿಟ್ಟ ವಡಮೆ ಮಾರಕ್ ಹೋದೆ. ವಡಮೆ ಮಾರಿ ರೊಕ್ಕ ಮಾಡ್ದೆ. ಅವ್ರವ್ರ ಗೌರ್ಮೆಂಟ್ ಜಾಬ್ ಕೇಳಾಕತ್ತಲ್ಲಿ ದೋಸ್ತ, ನಾ ಏನು ಮಾಡ್ಲಿ?
ಫಾತಿಮಾ ಫಾತಿಮಾ ಫಾತಿಮಾ.
ಇರ್ಲಿ ಇರ್ಲಿ, ಅದಕ್ಕ ನಾವು ಸಂಘ ಮಾಡಿವು. ಬ್ಯಾಡೋ ದೇವ್ರ, ನಮ್ಗಿಂತ ಕಷ್ಟ ಯಾಕ? ಅಂಬು, ಅವನಿಗೆ ನೀನೇ ತಿಳಿಸಿ ಹೇಳು ಮಾರಾಯ.
ಅದಕ್ಕ ಇಷ್ಟೆಲ್ಲ ಅವಮಾನ ಆಗಿದ್ದಕ್ಕೆ ನಾವೆಲ್ಲರೂ ಮದುವೆ ಆಗ್ಲಾರ್ದರು ಸೇರಿ ಮದುವೆ ಆಗದವರ ಯುವಕರ ಸಂಘ ಅಂತಂದೇಳಿ ಸಂಘ ಮಾಡ್ಕೊಂಡಿವಪ್ಪ. ಅದಕ್ಕೆ ಸಂಘ ಮಾಡ್ಕೊಂಡಿವಿ.
ಮದುವೆ ಆದವರೆಲ್ಲ ನಮ್ಮ ನಮ್ಮ ಸಂಘದ ಒಳಗೆ ಬಂದ್ರ ನಮ್ಮ ಸಂಘಕ್ಕೆ ಅವಮಾನ ಆಗ್ತದೆ ಅಂತೇಳಿ ನಿನ್ನಿಂದ ನಿಂತಾರಲ್ಲ ವಾಚ್ಮ್ಯಾನ, ಎಂತ ಚಂದ ಚಲಿವನ್ನ ಮದುವೆ ಆಗಿದ್ದ. ಇವನಿಗೆ ಡೈವರ್ಸ್ ಕೊಡಿಸ್ಕೇಸಿಂದ್ರ ಹೊರಗ ವಾಚ್ಮ್ಯಾನ್ ಕೆಲ್ಸಕ್ಕೆ ನಾವ್ ಇಟ್ಟಿವಿ. ಅವನು ಇರ್ಲಿಲ್ಲ.
ಅಣ್ಣ, ನಿನ್ ಕಾಲಿಗೆ ಬೀಳ್ತ ನೋಡೋಣ, ನಿಮ್ ಸಂಘದ ಒಂದ್ ನನ್ನ ಸೇರ್ಸ್ಯಾರ ಅಣ್ಣ.
ಏ ಅದು ಮಾತ್ರ ಸಾಧ್ಯ ಇಲ್ಲ. ಮದುವೆಯಾಗಿ ಎರಡೆರಡು ಮಕ್ಕಳಾಗ ಮಟ ಎಲ್ಲ ಮೈಲಿಗೆ ಮಾಡ್ಕೊಂಡ್ಬಿಟ್ಟಿಗೆ, ಅದು ಮಾತ್ರ ಸಾಧ್ಯ ಇಲ್ಲ. ಟೋಟಲ್ ಬಾಡಿ ಓಟು ಮೈಲಿಗೆ ಆಗ್ಬಿಟ್ಟೈತಿ, ಸಾಧ್ಯನೇ ಇಲ್ಲ. ಓನ್ಲಿ ಇಲ್ಲಿ ಏನಿದ್ರು ಬ್ಯಾಚುಲರ್ಸ್ಗೆ ಅಷ್ಟ. ಮೊದಲು ಹೊರಕ್ ನಡಿ, ಇಲ್ಲ ಹೊರಕ್ ನಡಿ, ಇಲ್ಲ ನಾವು ಹಂಗ ಮಾಡೋದು ಹೊರಗೆ.
ಹಂಗ್ ಮಾಡ್ಬೇಡ ಅಣ್ಣ, ಹಂಗ್ ಮಾಡ್ಬೇಡ ಅಣ್ಣ. ಅಣ್ಣ ಪೂರ ಕೇಳು ಅಣ್ಣ, ನಾ ಹೇಳೋದು ಪೂರ ಕೇಳು ಅಣ್ಣ.
ಹ್ಮ್ ಏನದು ಬೇಗ ಹೇಳಿ ತೊಲಗ.
ನೀವು ಮದುವೆ ಆಗ್ಲಾರ್ದನ ಇಷ್ಟು ಕಷ್ಟ ಅನ್ಭವಿಸಕತ್ತಿ. ನಾನು ಮದುವೆ ಆಗಿ ಮೂರು ಯುಗ ಕಂಡಿನ ಅಣ್ಣ. ಅವನವನು ನಮ್ಮ ಮನ್ಯಾಗ ಬ್ಯಾಡ ಬ್ಯಾಡ ಅಂದ್ರು ಕರಿಯ ಜರ್ಸಿ ಎಮ್ಮಿನ ಗಂಟು ಹಾಕಿಬಿಟ್ರ ಅಣ್ಣ ನನ್ಗೆ. ಇವು ನಾಳೆ ಹುಟ್ಟೋ ಮಕ್ಕಳಾರ ಬೆಳಗುಟ್ಲಂತ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಫಸ್ಟ್ ಏಡ್ ಮಾಡ್ಕೊಂಡ್ ಬಂದೆ. ಅವು ಕೂಡ ಕರೆ ಅಂತ ಹೇಳ್ಬಿಟ್ಟು ಅಣ್ಣ. ಅಣ್ಣ, ನನ್ ಕಷ್ಟ ಯಾರಿಗೆ ಹೇಳು ಅಣ್ಣ, ಜೀವನದಾಗ ಬಾಳ ನೊಂದ್ಬಿಟ್ಟಿನ ಅಣ್ಣ. ಕರ್ಕಾರಿ ಅಣ್ಣ, ನಿಮ್ ಸಂಘಕ್ಕೆ ಕರ್ಕಾರಿ ಅಣ್ಣ ನಾನು.
ಓ ಇವ ಎಲ್ಲ ಇಲ್ಲಿ ಒಡೆ ಕಟ್ಬಿಟ್ಟ ನನಗೆ. ಯಾಕ ನನಗೆ ಹರಕ ಹೋಗ್ರಿ ಲೇ ಚೇರ್ ತಮ್ಮಗಲೆ, ಏಯ್ ಏ ಹಾರ ತಮ್ಮಲೆ, ಲೇ ಶಾಲ್ ತಂಬರ್ಲೆ. ಇವತ್ತ ಸನ್ಮಾನ ಮಾಡಿ ಇವತ್ತ ನಮ್ಮ ಸಂಘದ ಮೆಂಬರ್ ಮಾಡ್ಕೊಂಬರನ್ರಿ ಅವನ್ನ. ತಬರ್ರಿ ತಮಲೆ. ಹ್ಮ್ ಬಿಡಲಿ ಇದನ್ನ ಕೈ ಬಿಡು ಸಾಕು. ಹಾ ಬಾರಪ್ಪ.
ಚೌಕಿ ಹಾಕೊಂಡಿ ಒಮ್ಮರೆ ಮನ್ಯಾಗಿತ್ತಲ್ಲ ರಗಡ್ ಮಾಡಿ
ಏಯ್ ಶಾಲ್ ತಮಲೆ
ಬಾಳ
ಹಾಕು, ಹಾರ ಹಾಕು.
ಎಲ್ಲರಿಗೆ ಒಳ್ಳೇದಾಗಲಿ. ಬ್ಯಾಚುಲರ್ ಲೈಫಿಗೆ welcome. ನಮ್ ಸಂಘಕ್ಕೆ ಇನ್ನೊಬ್ಬ ಹೊಸ ಅಧ್ಯಕ್ಷ ಬಂದಾನ್ರಿ. ಎಲ್ಲರಿಗೂ ಕ್ಲಾಸ್. ನಿನ್ ತರ ನಮ್ಮ ಸಂಘಕ್ಕ ಇನ್ನ ಬಹಳ ಮಂದಿ ಬಂದು ಸೇರ್ಲಿ ಅಂತೇಳಿ ಎಲ್ಲರಿಗೆ ಆಶೀರ್ವಾದ ಮಾಡು. ಎಲ್ಲರೂ ಬರ್ಲಿ.
ಕರ್ಕೊಂಡು ಬಾ,
ಇಲ್ಲಿ ದಿನ ಬಹಳ ಮಂದಿ ಬರ್ಬೇಕು, ನಮ್ ಸಂಘ ದೊಡ್ಡದಾಗ್ಬೇಕು ಇದು.
ಬರ್ಬೇಕು, ದೊಡ್ಡ ಆಗ್ಬೇಕ.
Welcome to ಮದುವೆ ಆಗದ ಯುವಕರ ಸಂಘ.
ಹಾ.
ಮದುವೆ ಆಗದ ಯುವಕರ ಸಂಘಕ್ಕೆ, ಮದುವೆ ಆಗದ ಯುವಕರ ಸಂಘಕ್ಕೆ.
ಅಣ್ಣ, ನಮ್ಮ ಅಷ್ಟ್ ದೂರಿಂದ ಟೀ ಮಾಡ್ಕೊಂಡ್ ಬಂದಿ ಅಣ್ಣ, ಎಲ್ರು ಕುಡ್ದು ಬಿಡೋಣ ಬರ್ರಿ ಅಣ್ಣ.
ಆ.